ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಜ್ಞಾನದ ಪಯಣಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಇಂದು ನಾವು ಕೇವಲ ಮಾಹಿತಿ ತಿಳ್ಕೊಳ್ಳಲ್ಲ, ಬದಲಾಗಿ ಒಂದು ಇಂಟರಾಕ್ಟಿವ್ ರಸಪ್ರಶ್ನೆ ಮೂಲಕ ಹೊಸ ವಿಷಯಗಳನ್ನ ಕಲಿಯೋಣ. ಹಾಗಿದ್ರೆ ನಿಮ್ಮ ಜ್ಞಾನವನ್ನ ಪರೀಕ್ಷಿಸಲು ಸಿದ್ಧರಾಗಿ? ಸರಿ, ಇಲ್ಲಿದೆ. ಪ್ರಪಂಚದಲ್ಲೇ ಅತಿ ದೊಡ್ಡ ಧಾರ್ಮಿಕ ಸ್ಮಾರಕ ಅಂಕೋರ್ ವಾಟ್. ಇದನ್ನ ಮೂಲತಃ ಯಾವ ಹಿಂದೂ ದೇವರಿಗೆ ಸಮರ್ಪಿಸಲಾಗಿತ್ತು? ಸ್ವಲ್ಪ ಯೋಚನೆ ಮಾಡಿ. ಉತ್ತರ ಗೊತ್ತಾಯ್ತಾ? ಸರಿಯಾದ ಉತ್ತರ ವಿಷ್ಣು. ಈಗ ಈ ವಿಷಯದ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಅಂಕೋರ್ ವಾಟ್ ಅಂದ್ರೆ ಸುಮ್ಮನೆ ಒಂದು ಕಟ್ಟಡ ಅಲ್ಲ, ಅದು ಇಡೀ ಇತಿಹಾಸದ ಕಥೆಯನ್ನೇ ಹೇಳುತ್ತೆ. ಇದನ್ನ 12ನೇ ಶತಮಾನದಲ್ಲಿ ಖ್ಮೇರ್ ರಾಜ ಸೂರ್ಯವರ್ಮನ್ II ವಿಷ್ಣುವಿಗಾಗಿಯೇ ಕಟ್ಟಿಸಿದ್ದು. ಆದ್ರೆ ಅದೇ ಶತಮಾನದ ಕೊನೆಗೇನಾಯಿತು ಗೊತ್ತಾ? ಇದು ಬೌದ್ಧ ದೇವಾಲಯವಾಗಿ ಬದಲಾಯಿತು. ಇದು ಆ ಕಾಲದಲ್ಲಿ ನಡೆಯುತ್ತಿದ್ದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಬದಲಾವಣೆಗಳಿಗೆ ಒಂದು ಜೀವಂತ ಸಾಕ್ಷಿ ಇದ್ದ ಹಾಗೆ. ಅಷ್ಟೇ ಅಲ್ಲ, ಕಾಂಬೋಡಿಯಾದ ರಾಷ್ಟ್ರಧ್ವಜದಲ್ಲೇ ಇದರ ಚಿತ್ರ ಇದೆ ಅಂದ್ರೆ ಯೋಚನೆ ಮಾಡಿ, ಅದು ಅವರಿಗೆ ಎಷ್ಟು ಹೆಮ್ಮೆಯ ವಿಷಯ ಅಂತ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸ್ಟ್ರಾಟಜಿಕ್ ಆಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಶಿಪ್ಕಿ ಲಾ ಪರ್ವತ ಮಾರ್ಗ, ಇದು ಯಾವ ಎರಡು ದೇಶಗಳನ್ನು ಸಂಪರ್ಕಿಸುತ್ತೆ? ಯೋಚಿಸ್ರಾ? ಉತ್ತರ ಭಾರತ ಮತ್ತು ಚೀನಾ. ಶಿಪ್ಕಿಲಾ ಪಾಸ್ ಇರೋದು ಹಿಮಾಚಲ್ ಪ್ರದೇಶದ ಕಿನ್ನೌರ್ ಜಿಲ್ಲೆಯಲ್ಲಿ. ಈಗ ಈ ಟೇಬಲ್ ನೋಡಿ. ಇಲ್ಲಿ ಶಿಪ್ಕಿಲಾ ಜೊತೆಗೆ ಝೋಜಿಲಾ, ನಾಥುಲಾ, ರೋಟಾಂಗ್ ಪಾಸ್ನಂತ ಬೇರೆ ಇಂಪಾರ್ಟೆಂಟ್ ಹಿಮಾಲಯನ್ ಪಾಸ್ಗಳ ಬಗ್ಗೆನೂ ಮಾಹಿತಿ ಇದೆ. ಈ ದಾರಿಗಳು ಕೇವಲ ಪರ್ವತ ದಾಟೋಕೆ ಅಷ್ಟೇ ಅಲ್ಲ, ಇವು ನಮ್ಮ ದೇಶದ ವ್ಯಾಪಾರಕ್ಕೆ, ಟೂರಿಸಂಗೆ ಮತ್ತು ಮುಖ್ಯವಾಗಿ ನಮ್ಮ ಗಡಿ ಭದ್ರತೆಗೆ ಜೀವನಾಡಿ ಇದ್ದ. ಬಹುಶಃ ಈ ಪದ ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ಉತ್ತರ ಬಾಂಡಿ ಬೀಚ್. ಬೋಂಡಿ ಬೀಚ್ನಲ್ಲಿ ನಡೆದ ಘಟನೆ ಒಂದು ಕಡೆ ಇರಲಿ, ಅದರ ಜೊತೆಗೆ ನಾವು ಪ್ರಪಂಚದ ಮತ್ತೆ ಭಾರತದ ಫೇಮಸ್ ಬೀಚ್ಗಳ ಬಗ್ಗೆನೂ ತಿಳ್ಕೊಳ್ಳೋಣ. ಬ್ರೆಜಿಲ್ನ ಕೋಪಾಕಬಾನಾನಿಂದ ಹಿಡಿದು ನಮ್ಮದೇ ಚೆನ್ನೈನ ಮರೀನಾ ಬೀಚ್ವರೆಗೆ ಪ್ರತಿಯೊಂದು ಬೀಚ್ಗೂ ತನ್ನದೇ ಆದ ಸೌಂದರ್ಯ ಮತ್ತು ಕತೆ ಇದೆ. ವಿಶೇಷವಾಗಿ ಸುಮಾರು 13 ಕಿಲೋಮೀಟರ್ ಉದ್ದ ಇರೋ ಮರೀನಾ ಬೀಚ್ ಜಗತ್ತಿನ ಅತಿ ಉದ್ದದ ನಗರ ಬೀಚ್ಗಳಲ್ಲಿ ಒಂದು ಅನ್ನೋದು ವಿಶೇಷ. ಭಾರತದ ನೇವಲ್ ಡಿಪ್ಲೊಮಸಿ ಬಗ್ಗೆ ಒಂದು ಪ್ರಶ್ನೆ. ನಮ್ಮ Indian coast guard ship Sarthak ಇತ್ತೀಚೆಗೆ ಯಾವ ದೇಶದ ಚಾಬಹಾರ್ ಪೋರ್ಟ್ಗೆ ವಿಸಿಟ್ ಕೊಟ್ಟಿತ್ತು? ಯೋಚನೆ ಮಾಡಿ. ಉತ್ತರ ಇರಾನ್. ಇದು ಕೇವಲ ಒಂದು ಫ್ರೆಂಡ್ಲಿ ವಿಸಿಟ್ ಅಷ್ಟೇ ಅಲ್ಲ. ಸಾರ್ಥಕ್ ಹಡಗಿನ ಈ ಪೋರ್ಟ್ ಕಾಲ್ ಭಾರತ ಮತ್ತು ಇರಾನ್ ನಡುವಿನ ಕಡಲ ಸಂಬಂಧವನ್ನ ಗಟ್ಟಿ ಮಾಡೋ ಒಂದು ಸ್ಟ್ರಾಟಜಿಕ್ ಮೂವ್. ಅಂದ್ರೆ ಸಮುದ್ರದಲ್ಲಿ ಸಹಕಾರ, ಭದ್ರತೆ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ಬಲಪಡಿಸೋದು ಇದರ ಮುಖ್ಯ ಉದ್ದೇಶ. ಈಗ ಟೆಕ್ನಾಲಜಿ ಕಡೆಗೆ ಹೋಗೋಣ. ಭಾರತದ ಟೆಕ್ ಫೀಲ್ಡ್ನಲ್ಲಿ ಇತ್ತೀಚೆಗೆ ದೊಡ್ಡ ಸುದ್ದಿಯಾಗಿದ್ದ DHRUV 64 ಅಂದ್ರೆ ಏನು? ಇದು ಒಂದು ಮೈಕ್ರೋ ಪ್ರೊಸೆಸರ್. ಆದ್ರೆ ಎಂಥದ್ದು?
ಉತ್ತರ, ಭಾರತದ ಮೊದಲ ಸಂಪೂರ್ಣ ಸ್ವದೇಶಿ 64 bit dual core microprocessor. ಇದನ್ನ ಹೀಗೆ ಅರ್ಥ ಮಾಡ್ಕೊಳ್ಳಿ. ನಾವು ಬಳಸೋ ಮೊಬೈಲ್, ಲ್ಯಾಪ್ಟಾಪ್ ಹೀಗೆ ಎಲೆಕ್ಟ್ರಾನಿಕ್ ಸಾಧನಗಳ ಬ್ರೈನನ್ನ ಇಲ್ಲಿ ನಮ್ಮ ದೇಶದಲ್ಲೇ ತಯಾರಿಸ್ತಾ ಇದ್ದೀವಿ. ಸಿಡ್ಯಾಕ್ ಡೆವಲಪ್ ಮಾಡಿರೋ ಈ DHRO 64 ವಿದೇಶಿ ಟೆಕ್ನಾಲಜಿ ಮೇಲಿನ ನಮ್ಮ ಅವಲಂಬನೆಯನ್ನ ಕಡಿಮೆ ಮಾಡುತ್ತೆ. ಇದು ಆತ್ಮನಿರ್ಭರ್ ಭಾರತದ ಕನಸನ್ನ ನನಸು ಮಾಡೋ ದಾರಿಯಲ್ಲಿ ಒಂದು ದೊಡ್ಡ ಮೈಲಿಗಲ್ಲು. ಮುಂದಿನ ಪ್ರಶ್ನೆ ಎಕಾನಮಿಗೆ ಸಂಬಂಧಿಸಿದ್ದು. ಲೋಕಸಭೆಯಲ್ಲಿ ಇತ್ತೀಚೆಗೆ ಪಾಸಾದ ಒಂದು ಬಿಲ್ ನಮ್ಮ ಇನ್ಶೂರೆನ್ಸ್ ಸೆಕ್ಟರಲ್ಲಿ ಯಾವ ದೊಡ್ಡ ಬದಲಾವಣೆಯನ್ನ ತರುತ್ತೆ? ಇದರ ಉತ್ತರ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಿಸಿದ್ದು. ಸ್ಕ್ರೀನ್ ಮೇಲ್ ನೋಡಿ, 100%. ಈ ಹೊಸ ಮಸೂದೆ ಪ್ರಕಾರ ಇನ್ಶೂರೆನ್ಸ್ ಸೆಕ್ಟರಲ್ಲಿ 100ಕ್ಕೆ 100ರಷ್ಟು ವಿದೇಶಿ ನೇರ ಹೂಡಿಕೆಗೆ, ಅಂದ್ರೆ ಎಫ್ಡಿಐಗೆ ಅವಕಾಶ ಸಿಗುತ್ತೆ. ಸರಳವಾಗಿ ಹೇಳೋದಾದ್ರೆ, ಫಾರಿನ್ ಕಂಪನಿಗಳು ಇಂಡಿಯನ್ ಇನ್ಶೂರೆನ್ಸ್ ಕಂಪನಿಗಳ ಪೂರ್ತಿ ಮಾಲೀಕತ್ವವನ್ನೇ ಪಡ್ಕೊಳ್ಬೋದು. ಇದರಿಂದ ಗ್ಲೋಬಲ್ ಕ್ಯಾಪಿಟಲ್ ದೇಶಕ್ಕೆ ಬರುತ್ತೆ, ಕಾಂಪಿಟಿಷನ್ ಜಾಸ್ತಿ ಆಗುತ್ತೆ ಮತ್ತು ಕೊನೆಗೆ ಗ್ರಾಹಕರಿಗೆ ಒಳ್ಳೊಳ್ಳೆ ಆಯ್ಕೆಗಳು ಸಿಗುತ್ತೆ. ಮತ್ತೊಂದು ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಬಗ್ಗೆ ಪ್ರಶ್ನೆ. ಇಥಿಯೋಪಿಯಾ ಸರ್ಕಾರ ಇತ್ತೀಚೆಗೆ ಪ್ರಧಾನಿ ಮೋದಿಯವರಿಗೆ ತಮ್ಮ ದೇಶದ ಅತ್ಯುನ್ನತ ಗೌರವವನ್ನ ನೀಡಿದೆ. ಆ ಪ್ರಶಸ್ತಿಯ ಹೆಸರೇನು? ಉತ್ತರ, Great Honour Nishan of Ethiopia. ಇದು ಕೇವಲ ಒಂದು ಪ್ರಶಸ್ತಿ ಅಷ್ಟೇ ಅಲ್ಲ. ಈ ಲಿಸ್ಟ್ ನೋಡಿ, ಇತ್ತೀಚಿನ ವರ್ಷಗಳಲ್ಲಿ ಭಾರತದ ನಾಯಕತ್ವಕ್ಕೆ ಸಿಕ್ಕಿರುವ ಅಂತಾರಾಷ್ಟ್ರೀಯ ಗೌರವಗಳ ಸರಣಿಯಲ್ಲೇ ಇದು ಒಂದು. ಫ್ರಾನ್ಸ್, ಈಜಿಪ್ಟ್, USA ಮತ್ತು ಸೌದಿ ಅರೇಬಿಯಾದಂತಹ ದೇಶಗಳು ತಮ್ಮ ಹೈಯೆಸ್ಟ್ ಆನರ್ಸ್ ನೀಡಿವೆ. ಇದು ಗ್ಲೋಬಲ್ ಸ್ಟೇಜ್ನಲ್ಲಿ ಭಾರತದ ಹೆಚ್ಚುತ್ತಿರುವ ಪ್ರಭಾವಕ್ಕೆ ಒಂದು ಸಾಕ್ಷಿ. ಈಗ ನಾವು ಸ್ಥಳೀಯ ಅಭಿವೃದ್ಧಿ ಕಡೆಗೆ ಬರೋಣ. ನ್ಯಾಚುರಲ್ ಹಾರ್ಬರ್ಸ್ ಮತ್ತೆ ಮಾಡರ್ನ್ ಫಿಶಿಂಗ್ ಸೆಂಟರ್ಗಳನ್ನ ಡೆವಲಪ್ ಮಾಡೋದರ ಮುಖ್ಯ ಉದ್ದೇಶ ಏನು? ಈ ಪ್ರಶ್ನೆಯ ಉತ್ತರ ನೇರವಾಗಿ ಜನರ ಜೀವನೋಪಾಯಕ್ಕೆ, ಅವರ ದೈನಂದಿನ ಬದುಕಿಗೆ ಸಂಬಂಧಪಟ್ಟಿದ್ದು. ಈ ಸ್ಟೆಪ್ಸ್ ನೋಡಿ, ಒಂದು ಸರ್ಕಾರಿ ಯೋಜನೆ ಕೇವಲ ಪೇಪರ್ ಮೇಲೆ ಇರದೆ ನಿಜವಾಗ್ಲೂ ಜನರಿಗೆ ಹೇಗೆ ಸಹಾಯ ಮಾಡುತ್ತೆ ಅಂತ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ಒಂದು ಒಳ್ಳೆ ಪ್ರಪೋಸಲ್ನಿಂದ ಶುರುವಾಗಿ, ಸ್ಟಡಿ ಮಾಡಿ, ಅದನ್ನ ಇಂಪ್ಲಿಮೆಂಟ್ ಮಾಡಿ, ಕೊನೆಗೆ ಮೀನುಗಾರರ ಜೀವನೋಪಾಯವನ್ನ ಸುಧಾರಿಸೋವರೆಗೂ ಪ್ರತಿಯೊಂದು ಹಂತವೂ ತುಂಬಾನೇ ಮುಖ್ಯ. ಮೆಡಿಕಲ್ ಫೀಲ್ಡ್ನ ಒಂದು ಬ್ರೇಕ್ ಥ್ರೂ ಬಗ್ಗೆ ಮುಂದಿನ ಪ್ರಶ್ನೆ. ಕಣ್ಣಿನ ಸೋಂಕುಗಳಿಗೆ ಚಿಕಿತ್ಸೆ ನೀಡೋದ್ರಲ್ಲಿ ಗೇಮ್ ಚೇಂಜರ್ ಅಂತಾನೆ ಕರೆಯಲ್ಪಡ್ತಿರುವ ಆ ಹೊಸ ಚಿಕಿತ್ಸೆ ಯಾವುದು? ಉತ್ತರ, ಪೆಪ್ಟೈಡ್ ಥೆರಪಿ. ಪೆಪ್ಟೈಡ್ ಥೆರಪಿ ಯಾಕೆ ಇಷ್ಟು ಇಂಪಾರ್ಟೆಂಟ್? ಯಾಕೆಂದ್ರೆ ಇದು ಕಾರ್ನಿಯಲ್ ಇನ್ಫೆಕ್ಷನ್ಗಳಿಗೆ, ಅಂದ್ರೆ ಕಣ್ಣಿನ ಮುಂಭಾಗದ ಪಾರದರ್ಶಕ ಪದರಕ್ಕೆ ತಗುಲುವ ಸೋಂಕುಗಳಿಗೆ ಚಿಕಿತ್ಸೆ ನೀಡುತ್ತೆ. ಇದನ್ನ ನಿಧಾನ ಸಾಂಕ್ರಾಮಿಕ ಅಂತಾನೂ ಕರೀತಾರೆ. ಯಾಕಂದ್ರೆ ಇದು ವಿಶೇಷವಾಗಿ ಕೃಷಿ ಸಮುದಾಯಗಳಲ್ಲಿ, ಅಂದ್ರೆ ಹೊಲದಲ್ಲಿ ಕೆಲಸ ಮಾಡೋರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಹೊಸ ಚಿಕಿತ್ಸೆ ಲಕ್ಷಾಂತರ ಜನರ ದೃಷ್ಟಿ ಉಳಿಸೋದ್ರಲ್ಲಿ ದೊಡ್ಡ ಪಾತ್ರ ವಹಿಸ್ಬೋದು. ನಮ್ಮ ರಸಪ್ರಶ್ನೆ ಕೊನೆಯ ಪ್ರಶ್ನೆ ನಮ್ಮ ಶ್ರೀಮಂತ ಪರಂಪರೆಗೆ ಸಂಬಂಧಿಸಿದ್ದು.
ಕೈಮಗ್ಗದ ಜವಳಿ ಪೊಂಡೂರು ಖಾದಿಗೆ ಇತ್ತೀಚೆಗೆ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಅಂದ್ರೆ ಜಿಐ ಟ್ಯಾಗ್ ಸಿಕ್ಕಿದೆ. ಇದು ಯಾವ ಭಾರತೀಯ ರಾಜ್ಯಕ್ಕೆ ಸೇರಿದ್ದು? ಉತ್ತರ ಆಂಧ್ರಪ್ರದೇಶ್. ಹೌದು, ಪೊಂಡೂರು ಖಾದಿ ಆಂಧ್ರಪ್ರದೇಶದ ಶ್ರೀಕಾಕುಲಂ ಜಿಲ್ಲೆಯ ಒಂದು ಹೆಮ್ಮೆಯ ಪರಂಪರೆ. ಈ ಜಿಐ ಟ್ಯಾಗ್ನ ಪವರ್ ಏನ್ ಗೊತ್ತಾ? ಇದು ಕೇವಲ ಒಂದು ಲೇಬಲ್ ಅಲ್ಲ, ಇದು ಒಂದು ಉತ್ಪನ್ನದ ವಿಶಿಷ್ಟತೆಯನ್ನ, ಅದರ ಮೂಲವನ್ನ ಕಾಪಾಡುತ್ತೆ, ನಕಲಿಗಳಿಂದ ರಕ್ಷಿಸುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಪರಂಪರೆಯನ್ನ ಜೀವಂತವಾಗಿಟ್ಟಿರೋ ಸ್ಥಳೀಯ ಕುಶಲಕರ್ಮಿಗಳಿಗೆ ಮತ್ತು ಗ್ರಾಮೀಣ ಆರ್ಥಿಕತೆಗೆ ದೊಡ್ಡ ಬೆಂಬಲ ನೀಡುತ್ತೆ.